ರಾತ್ರಿ ಮಲ್ಗೋದ್ಕಿಂತ ಮುಂಚೆ ಪ್ರತಿದಿನ ನಾವು ಇದನ್ನ ಹಚ್ಚೋ ಅಭ್ಯಾಸ ಮಾಡ್ಕೊಂಡ್ರೆ ಮುಖದಲ್ಲಿ ಸುಕ್ಕು ಏನು ಆಗೋದಿಲ್ಲ, ಚರ್ಮ ಗ್ಲೋ ಬರುತ್ತೆ ತುಂಬ ಚೆನ್ನಾಗಿ. ಇದನ್ನ ಹೇಗೆ ಮಾಡೋದು ಅಂತ ತಿಳ್ಕೊಬೇಕಂತ ಹೇಳಿದ್ರೆ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹಾಗೆಯೇ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇವಾಗ ಇದಕ್ಕೆ ಫಸ್ಟಿಗೆ ಒಂದು ಬೌಲ್ಗೆ ಎರಡು ಟೀ ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ತೆಂಗಿನೆಣ್ಣೆ ಹಾಕೋದ್ರಿಂದ ಚರ್ಮ ತುಂಬ ಗ್ಲೋ ಬರುತ್ತೆ, ಹಾಗೆಯೇ ಸಾಫ್ಟ್ ಆಗೋದಕ್ಕೂ ಸಹಾಯ ಆಗುತ್ತೆ. ಇದರ ಜೊತೆಯಲ್ಲಿ ಎರಡು ಟೀ ಸ್ಪೂನ್ ಆಗುವಷ್ಟು ಅಲೋವೆರಾ ಜೆಲ್ಲನ್ನು ಕೂಡ ಬಳಸ್ತಾ ಇದ್ದೀನಿ. ಅಲೋವೆರಾ ಜೆಲ್ ಆ್ಯಕ್ಚುಲಿ ನಮ್ಮ ಚರ್ಮಕ್ಕೆ ತುಂಬಾನೇ ಒಳ್ಳೆಯದು, ಬೇರೆ ಬೇರೆ ಥರದಲ್ಲಿ ಬಳಸ್ತಾರೆ ತುಂಬ ಜನ. ಇವಾಗ ಇದೆರಡನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಫುಲ್ ಎಣ್ಣೆ ಮತ್ತು ಅಲೋವೆರಾ ಜೆಲ್ ಕರೆಕ್ಟಾಗಿ ಮಿಕ್ಸ್ ಆಗಬೇಕು. ನಮಗೆ ಕೆಲವು ಸರಿ ಚರ್ಮದಲ್ಲಿ ತುಂಬ ಸುಕ್ಕು ಎಲ್ಲ ಇದ್ದರೆ ತುಂಬಾ ಒಂದು ರೀತಿ ಮುಜುಗರನೂ ಅನಿಸುತ್ತೆ ಅಲ್ವಾ? ಹಾಗೆಯೇ ನಾವು ಕೆಲವೊಂದು ಸರಿ ಕೆಲವೊಂದು ಕ್ರೀಮ್, ಲೋಷನ್ ಅಥವಾ ಬೇರೆ ಬೇರೆ ಪ್ರಾಡಕ್ಟ್ಸ್ ಎಲ್ಲ ಯೂಸ್ ಮಾಡ್ತೀವಿ. ಆದರೆ ಕೆಲವೊಬ್ರಿಗೆ ಏನಾಗುತ್ತೆ, ಬೇರೆ ಏನು ಪ್ರಾಡಕ್ಟ್ಸ್ ಎಲ್ಲ ಯೂಸ್ ಮಾಡೋಕೆ ಅಷ್ಟೊಂದು ಇಷ್ಟ ಇರೋದಿಲ್ಲ. ಅಂಥವ್ರು ತುಂಬ ನ್ಯಾಚುರಲ್ ಆಗಿ ಮನೆಯಲ್ಲೇ ಈ ಥರ ರೆಡಿ ಮಾಡ್ಕೊಳ್ಬಹುದು, ತುಂಬ ಈಸಿಯಾಗಿ ಕೂಡ ಮಾಡ್ಕೊಳ್ಬಹುದು ಇದನ್ನು. ಇದನ್ನ ಒಂದು ಐದು ನಿಮಿಷ ನಾವು ಕರೆಕ್ಟಾಗಿ ಬೀಟ್ ಮಾಡಬೇಕು. ಆವಾಗ ಈ ಥರ ಟೆಕ್ಸ್ಚರ್ಗೆ ಬರುತ್ತೆ, ನಮಗೆ ಗಟ್ಟಿಯಾಗಿ ಲೋಷನ್ ಥರ ಇರುತ್ತೆ, ಕ್ರೀಮ್ ಥರ ಬರುತ್ತೆ. ಈ ಟೆಕ್ಸ್ಚರ್ಗೆ ಬರೋ ತನಕ ನಾವು ಅದನ್ನ ಬೀಟ್ ಮಾಡ್ಕೊಳ್ಬೇಕು ಚೆನ್ನಾಗಿ. ಇವಾಗ ಇದಕ್ಕೆ ಇನ್ನೊಂದು ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ ಆ್ಯಡ್ ಮಾಡ್ತಾ ಇರೋದು ವಿಟಮಿನ್ ಇ ಕ್ಯಾಪ್ಸೂಲ್. ನಮಗೆ ಮೆಡಿಕಲಲ್ಲಿ ಕೇಳಿದರೆ ಸಿಗುತ್ತೆ ಇದು. ವಿಟಮಿನ್ ಇ ತುಂಬಾ ಇಂಪಾರ್ಟೆಂಟ್ ಆಗಿ ಬೇಕಾಗುತ್ತೆ ನಮ್ಮ ಚರ್ಮಕ್ಕೆ. ನಾವು ಇದನ್ನು ಏನಾದರೂ ಫೇಸ್ ಪ್ಯಾಕ್ ಎಲ್ಲ ಮಾಡೋದಿದ್ರೆ ಅದರಲ್ಲಿ ಕೂಡ ಬಳಸ್ಕೊಳ್ಬಹುದು, ಇಲ್ಲ ಆದರೆ ಈ ಥರ ನಾವು ಬಳಸ್ಕೊಳ್ಬಹುದು. ತುಂಬಾ ಹೆಲ್ಪ್ ಆಗುತ್ತೆ ಚರ್ಮ ಗ್ಲೋ ಬರೋದಕ್ಕೆ ಎಲ್ಲ. ಫುಲ್ ಒಂದು ಕ್ಯಾಪ್ಸೂಲ್ನ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದು ಐದಾರು ಹನಿ ಆಗುವಷ್ಟು ರೋಸ್ ವಾಟರ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ರೋಸ್ ವಾಟರು ಚರ್ಮಕ್ಕೆ ತುಂಬಾ ಒಳ್ಳೆಯದು, ಚರ್ಮ ಸಾಫ್ಟ್ ಆಗೋದಕ್ಕೆ ಹಾಗೆಯೇ ಗ್ಲೋ ಬರೋದಕ್ಕೆ. ಇದನ್ನು ಇವಾಗ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದೆರಡನ್ನ ಹಾಕಿದ ಮೇಲೆ ಒಂದು ನಿಮಿಷ ಆಗುವಷ್ಟೊತ್ತು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಸಾಕಾಗತ್ತೆ. ಈ ಟೆಕ್ಸ್ಚರಲ್ಲಿ ಇದ್ದರೆ ಪರ್ಫೆಕ್ಟ್ ಆಗಿರುತ್ತೆ ನಮಗಿದು. ಇದನ್ನು ನಾವು ಆ್ಯಕ್ಚುಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಒಂದು ಹದಿನೈದು ದಿನ ತನಕ ಸ್ಟೋರ್ ಮಾಡ್ಕೊಳ್ಬೋದು. ಒಂದ್ಸರಿ ಈ ಥರ ರೆಡಿ ಮಾಡಿಕೊಂಡ್ರೆ ಈ ಥರ ನಾವು ಯಾವುದಾದ್ರೂ ಡಬ್ಬದಲ್ಲಿ ಹಾಕಿ ತೆಗೆದಿಟ್ಕೊಳ್ಬಹುದು. ಇದನ್ನು ಬಳಸೋದು ಹೇಗಂತ ಹೇಳಿದರೆ, ನಾವು ಹೊರಗಡೆ ಹೋಗುವಾಗ ಅಥವಾ ಡೇ ಟೈಮಲ್ಲಿ ಬಳಸೋದಲ್ಲ, ಪ್ರತಿದಿನ ರಾತ್ರಿ ಮಲಗೋದ್ಕಿಂತ ಮುಂಚೆ ಮುಖವನ್ನು ಚೆನ್ನಾಗಿ ತೊಳ್ಕೊಂಡು ಫಸ್ಟಿಗೆ ತಣ್ಣೀರಲ್ಲಿ ಇದನ್ನು ಅಪ್ಲೈ ಮಾಡ್ಕೊಳ್ಬೇಕು. ಸ್ವಲ್ಪ ಅಪ್ಲೈ ಮಾಡಿದರೆ ಸಾಕಾಗತ್ತೆ, ತುಂಬ ಜಾಸ್ತಿ ಬೇಡ ಆಗತ್ತೆ. ಮುಖವನ್ನು ಚೆನ್ನಾಗಿ ತೊಳ್ಕೊಂಡು ಇದನ್ನು ಅಪ್ಲೈ ಮಾಡಿ ಒಂದು ಹದಿನೈದು ನಿಮಿಷ ಹಾಗೇನೆ ಬಿಡಬೇಕು. ಆಮೇಲೆ ಮತ್ತೆ ಬರೀ ತಣ್ಣೀರಲ್ಲಿ ವಾಶ್ ಮಾಡಿ ಒರೆಸ್ಕೊಂಡ್ಬಿಟ್ರೆ ತುಂಬಾನೇ ಒಳ್ಳೆಯದು. ತುಂಬ ಸ್ಕಿನ್ ಎಲ್ಲ ಗ್ಲೋ ಬರೋದಕ್ಕೆ ಹಾಗೇನೆ ಸುಕ್ಕುಗಟ್ಟಿರೋದೆಲ್ಲ ಕಡಿಮೆ ಆಗೋದಕ್ಕೆ ತುಂಬಾನೇ ಸಹಾಯ ಆಗುತ್ತೆ. ಪ್ರತಿದಿನ ನಾವು ಇದನ್ನ ಬಳಸಬಹುದು ರಾತ್ರಿ ಮಲಗೋದಕ್ಕಿಂತ ಮುಂಚೆ. ಚರ್ಮದ ಆರೈಕೆಗೆ ಇವತ್ತಿಲ್ಲಿ ಹೇಳಿರುವಂತಹ ಟಿಪ್ಸ್ ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.